ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಮನೆಯಲ್ಲಿ ರಂಗೋಲಿಯನ್ನ ಬಿಡಿಸುವುದರಿಂದ, ಈ ಒಂದು ರಂಗೋಲಿಯ ಕಾರಣದಿಂದ ಯಾವ ರೀತಿಯಾದಂತಹ ಪರಿಣಾಮಗಳು ಮನುಷ್ಯನ ಜೀವನದ ಮೇಲೆ ಬೀಳುತ್ತೆ ಅನ್ನೋದನ್ನ ವಿಡಿಯೋದಲ್ಲಿ ನೋಡೋಣ. ರಂಗೋಲಿಯಲ್ಲಿ ಏನಿದೆ ವಿಶೇಷ? ನಾವು ಬಾಗಿಲಿಗೆ ಬಿಡಿಸ್ತೇವೆ, ಪ್ರತಿದಿನ ಮನೆ ಮುಂಬಾಗಿಲಿಗೂ ಕೂಡ ಬಿಡಿಸ್ತೇವೆ. ಇದರಲ್ಲಿ ಅಂತಹ ವಿಷಯಗಳಾದರೂ ಕೂಡ ಏನಿದೆ ಎಂಬತಕ್ಕಂಥ ಪ್ರಶ್ನೆ ಬರುತ್ತೆ. ಇದನ್ನು ಸಹಜವಾಗಿ ಎಲ್ಲರ ಮನೆಯಲ್ಲೂ ಕೂಡ ಆಚರಣೆಯನ್ನು ಮಾಡ್ತಾರೆ. ಇದರಲ್ಲಿ ತಿಳ್ಕೊಳ್ತಕ್ಕಂಥ ವಿಷಯವಾದರೂ ಏನಿದೆ ಎಂಬತಕ್ಕಂಥದ್ದು ನಿಮ್ಮ ಮನಸ್ಸಿಗೆ ಅನ್ಸುತ್ತೆ. ಖಂಡಿತ ತಿಳಿತಕ್ಕಂಥದ್ದು ಅಗತ್ಯ ಇದೆ. ಈ ದೇಹಮಂಡಲ ಎಂಬತಕ್ಕಂಥದ್ದು ಏನಿದೆ, ಮನುಷ್ಯ ವರ್ಗದ ಜೀವನ. ಈ ಮನುಷ್ಯ ವರ್ಗದ ಜೀವನ ಪ್ರತಿಯೊಬ್ಬರೂ ಕೂಡ ಏಕಸಮಾನವಾಗಿಲ್ಲ. ಎಲ್ಲ ರೀತಿಯಾದಂಥ ಆಚರಣೆಗಳು ಇದ್ದಂತಹ ಪಕ್ಷದಲ್ಲೂ, ಎಲ್ಲರ ಮನಸ್ಸಲ್ಲೂ ಇದ್ದಂತಹ ಪಕ್ಷದಲ್ಲೂ ಆಯಾ ಆಚರಣೆಗಳನ್ನು ಕೂಡ ಮಾಡ್ಲಿಕ್ಕಾಗೋದಿಲ್ಲ. ಈಗ ಯಾವ ದೇಹಗಳಿಗೆ, ಯಾವ ಜೀವಾತ್ಮಕ್ಕೆ ಯಾವೊಂದು ಕಾರ್ಯವೈಖರಿಯನ್ನ ಮಾಡಲು ಅನುಕೂಲ ಅಥವಾ ಅವಕಾಶಗಳು ಕೂಡ ಲಭ್ಯ ಆಗಿರ್ತವೆ, ಆ ಸಂದರ್ಭದಲ್ಲಿ ಮಾತ್ರ ಆಚರಣೆಯನ್ನ ಮಾಡಲು ಅನುಕೂಲ ಲಭ್ಯ ಆಗತ್ತೆ. ಹಾಗಾದ್ರೆ ಈ ರಂಗೋಲಿ ಮತ್ತು ಚಿತ್ರಗಳನ್ನ ಬಿಡಿಸುವ ಕಾರಣದಿಂದ ಯಾವ ರೀತಿಯಾದಂತಹ ಪರಿಣಾಮಗಳು ಮತ್ತು ಅನುಕೂಲ ಮತ್ತು ಅವಕಾಶಗಳು ಲಭ್ಯ ಆಗಿರ್ತವೆ ಅನ್ನೋದನ್ನ ಈ ವಿಡಿಯೋದಲ್ಲಿ ತಿಳಿಯೋಣ. ಈ ಒಂದು ವಿಡಿಯೋ ನೋಡಿದಂತಹ ಪಕ್ಷದಲ್ಲಿ ಯಾರಿಗೆ ಮನೆಯಲ್ಲಿ ರಂಗೋಲಿಯನ್ನು ಹಾಕ್ತಾರೆ, ಚಿತ್ರ ಬಿಡಿಸ್ತಾರೆ, ಅವರಿಗೆ ಸಂತೋಷ ಆಗೋದು ಹೌದು. ಹಾಗಾದ್ರೆ ಏನದು ವಿಷಯ? ಯಾವಾಗ ಮನೆಯ ಮುಂಬಾಗಿಲಿಗೆ, ವಿಶೇಷವಾಗಿ ಗರ್ಭಗುಡಿ ಅಂತ ನಾವೇನು ಕರಿತೇವೆ, ಅಥವಾ ಮನೆಯ ಮಧ್ಯದ ಬಾಗಿಲು ಹೆಬ್ಬಾಗಿಲು ಅಂತ ನಾವೇನು ಕರಿತೇವೆ, ಹಾಗೆಯೇ ಮನೆ ಮುಂಬಾಗಿಲು ಅಂತ ನಾವೇನು ಕರಿತೇವೆ, ಈ ಮೂರು ಸ್ಥಾನಗಳು ವಾಸು ವಾಸ್ತುಸ್ಥಿತಿಯಿಂದ ನಿರ್ಮಾಣವಾಗಿರ್ತಕ್ಕಂತಹ ಮನೆಯ ರಕ್ಷಣೆಗೆ ಸಂಬಂಧಪಟ್ಟಂತೆ ಒಂದು ಹೆಬ್ಬಾಗಿಲು, ಇನ್ನೊಂದು ಮುಂಬಾಗಿಲು, ಇನ್ನೊಂದು ದೇವಬಾಗಿಲು, ದೇವಸ್ ದೇವ್ ದೇವಾಲಯದ ಮನೆ ಮಂದಿರದ ಬಾಗಿಲು. ಈ ಮೂರು ಬಾಗಿಲು ಮುಖ್ಯವಾದದ್ದು. ಹಿಂದಿನ ಕಾಲದಲ್ಲಿ ಮುಂಬಾಗಿಲು ಮತ್ತೆ ಹಿಂಬದಿ ಬಾಗಿಲು ಅಂತ ಇರಲಿಲ್ಲ. ವಾಸ್ತುವಿನ ಕಾರಣದಿಂದ ಪೂಜಾಗೃಹದ ಬಾಗಿಲು, ಮಧ್ಯದ ಬಾಗಿಲು, ಮುಂಬಾಗಿಲು ಅಂತ ಇತ್ತು. ಅದಕ್ಕೂ ಮುಂಚಿತವಾಗಿ ನೋಡೋದಾದ್ರೆ ಪೂಜಾಗೃಹದ ಬಾಗಿಲು, ಮುಂಬಾಗಿಲು ಈ ರೀತಿಯಾಗಿ ಎರಡಿತ್ತು. ನಂತರದಲ್ಲಿ ಮನುಷ್ಯನ ಮನೆಗೆ ನಿರ್ಮಾಣಕ್ಕೆ ಸಂಬಂಧಪಟ್ಟಂತೆ ಆಚರಣೆಗಳು ಬದಲಾದಂತೆ ಮುಂಬಾಗಿಲು ಮತ್ತು ಹಿಂಬಾಗಿಲು ಎಂಬತಕ್ಕಂಥದ್ದು ಬಂತು. ಈ ಸಂದರ್ಭದಲ್ಲಿ ರಂಗೋಲಿಗಳನ್ನು ಏನು ಬಿಡಿಸಲಾಗುತ್ತೆ ಅದೆಲ್ಲವೂ ಕೂಡ ದೈತ್ಯ ಶಕ್ತಿಯ ನಿಗ್ರಹಕ್ಕಾಗಿ ಎಳೀತಕ್ಕಂತಹ ಗೆರೆಗಳು ಆಗಿದೆ. ಅದರಲ್ಲಿ ಅರಿಶಿನ ಕುಂಕುಮವನ್ನ ಹಚ್ಚತಕ್ಕಂಥದ್ದು ತಾಂತ್ರಿಕ ಕ್ರಿಯೆಗಳು. ಹಿಂದೆ ಆ ಒಂದು ಕುಂಕುಮಕ್ಕೂ ಕೂಡ ಮಂತ್ರಧಾರಣೆಯನ್ನ ಮಾಡಿ ನಂತರದಲ್ಲಿ ರಂಗೋಲಿಯನ್ನ ಬಿಡಿಸಿ ನಂತರದಲ್ಲಿ ಆ ಮಂತ್ರ ಆ ಮಂತ್ರದಿಂದ ಯುಕ್ತವಾಗಿರ್ತಕ್ಕಂತಹ ಕುಂಕುಮವನ್ನ ಬಾಗಿಲಿಗೆ ಹಚ್ಚುತ್ತಾ ಇದ್ರು. ನಂತರದಲ್ಲಿ ಹೂವು ಇತ್ಯಾದಿಗಳನ್ನ ಹಾಕಿ ಪೂಜೆಯನ್ನು ಕೂಡ ಮಾಡ್ತಾ ಇದ್ರು. ಆ ಒಂದು ಬಾಗಿಲಿನಲ್ಲಿ ನರಸಿಂಹಸ್ವಾಮಿ ವಾಸ ಇದೆ ಎಂಬ ಪೂಜೆ ಕೈಂಕರ್ಯಗಳನ್ನು ಕೂಡ ಮಾಡ್ತಾ ಇದ್ರು. ಅದು ದುಷ್ಟಶಕ್ತಿಯ ನಿಗ್ರಹಕ್ಕಾಗಿ. ಹೀಗೆ ಮನೆಯ ಬಾಗಿಲಿಗೆ ತೋರಣಗಳನ್ನ ಹಾಕ್ತಕ್ಕಂಥದ್ದು, ಮಾವಿನ ಎಲೆ ತೋರಣಗಳನ್ನ ಹಾಕ್ತಕ್ಕಂಥದ್ದು, ಹೂಗಳನ್ನ, ರಂಗೋಲಿ, ಕುಂಕುಮ ಇತ್ಯಾದಿಗಳನ್ನ, ಅಕ್ಷತೆ, ವಿಭೂತಿಯನ್ನು ಧಾರಣೆಯನ್ನು ಮಾಡ್ತಕ್ಕಂಥದ್ದು, ಈ ಒಂದು ವಿಧಾನಗಳಲ್ಲಿ ಪೂಜೆ ಕೈಂಕರ್ಯಗಳನ್ನ ಮಾಡ್ತಕ್ಕಂಥದ್ದು ಮತ್ತು ರಂಗೋಲಿಯನ್ನ ಬಿಡಿಸ್ತಕ್ಕಂಥದ್ದು, ಇದೆಲ್ಲವೂ ಕೂಡ ವಾಸ್ತು ದೋಷ ಹಾಳಾಗದಂತೆ ರಕ್ಷಣೆಯನ್ನ ಮಾಡಿಕೊಳ್ಳಲು ಮತ್ತು ದುಷ್ಟಶಕ್ತಿಗಳು ಒಳ ಪ್ರವೇಶಿಸ ಮನೆಯಲ್ಲಿ ವಾಸ್ತು ಅಂತ ಏನು ಸುತ್ತ ಸುರಕ್ಷಾ ಚಕ್ರ ನಿರ್ಮಾಣ ಆಗಿರುತ್ತೆ, ಅದನ್ನ ದಾಟಿ ಒಳಗಡೆ ಬರದಂತೆ ನಿಗ್ರಹಿಸಲು ಮಾಡಿರ್ತಕ್ಕಂತಹ ತಂತ್ರವಿಧಾನ ಈ ರಂಗೋಲಿ ಎಂಬತಕ್ಕಂಥದ್ದು. ಮೊದಲು ಕಲ್ಲಿನ ಪುಡಿಯನ್ನೇ ಬಳಸಲಾಗ್ತಾ ಇತ್ತು. ಅದಕ್ಕೂ ಮುಂಚಿತವಾಗಿ ಅಕ್ಕಿ ಹಿಟ್ಟನ್ನ ಕೂಡ ಬಳಸಲಾಗಿತ್ತು. ಅದಕ್ಕೆ ಮುಂಚೆ ಅಕ್ಕಿ ಹಿಟ್ಟಿನ ನೀರನ್ನ ಮಿಕ್ಸ್ ಮಾಡಿಕೊಂಡು ಕೂಡ ಚಿತ್ರಗಳನ್ನ ಬಿಡಿಸಲಾಗ್ತಾ ಇತ್ತು. ಹಿಂದಿನದಲ್ಲಿ ನೋಡೋದಾದ್ರೆ ಸಗಣಿಯಿಂದ ಸಾಗಿ ಸಾರಿಸಿ, ಆ ಗಂಜಲ ಸಗಣಿ ಇದರಲ್ಲಿ ಏನು ಸಾರಿಸಿ ಅದರ ನಂತರದಲ್ಲಿ ಅಕ್ಕಿ ಹಿಟ್ಟಿನ ಆ ನೀರಿನ ನೀರನ್ನು ಮಿಕ್ಸ್ ಮಾಡಿಕೊಂಡು ಅದಕ್ಕೆ ಚಿತ್ರವನ್ನು ಬಿಡಿಸ್ತಕ್ಕಂಥದ್ದನ್ನ ನೀವು ಕೂಡ ಕಾಣ್ತಾ ಇದ್ರಿ. ಅದನ್ನು ನೋಡೋದಾದ್ರೆ ಹಿರಿಯರು ಬದುಕಿದ್ರೆ ಅವರು ಕೂಡ ಹೇಳ್ತಾರೆ, ನಿಮ್ಗೆ ಗೊತ್ತಿರುತ್ತೆ. ಇದೆಲ್ಲವೂ ಕೂಡ ದುಷ್ಟಶಕ್ತಿಯನ್ನ ನಿಗ್ರಹಿಸಲು ಕವಚಗಳನ್ನ ನಿರ್ಮಾಣ ಮಾಡ್ಕೊಳ್ತಕ್ಕಂಥದ್ದು. ಶ್ರೀಚಕ್ರ ಅಂತ ನೀವು ನೋಡ್ತೀರಿ, ಅಂದ್ರೆ ಮನೆಗೆ ಸಂಬಂಧಪಟ್ಟಂತೆ ಆ ದೈವಶಕ್ತಿ ವಾಸವನ್ನು ಮಾಡಲು ಅವರಿಗೆ ಇರ್ತಕ್ಕಂಥ ವಾಸ್ತು, ಅವರ ಸುತ್ತ ಹಾಕೊಂಡಿರ್ತಕ್ಕಂಥ ಸುರಕ್ಷಾ ಚಕ್ರ, ಅದಕ್ಕೆ ಇರ್ತಕ್ಕಂಥ ಹೆಬ್ಬಾಗಿಲುಗಳಾಗಿರ್ಬೋದು, ಬಾಗಿಲುಗಳಾಗಿರ್ಬೋದು, ಅಲ್ಲಿ ದ್ವಾರಪಾಲಕರಾಗಿರ್ಬೋದು, ರಕ್ಷಣೆಯನ್ನು ಮಾಡೋದಾಗಿರ್ಬೋದು, ದುಷ್ಟಶಕ್ತಿ ನಿಗ್ರಹವನ್ನು ಮಾಡ್ತಕ್ಕಂಥದ್ದು, ಅಭಯವನ್ನು ಕೊಡ್ತಕ್ಕಂಥದ್ದು, ಆಶೀರ್ವಾದವನ್ನು ಕೊಡ್ತಕ್ಕಂಥದ್ದು, ಈ ರೀತಿಯಾದಂಥ ಹಲವು ವಿಧಾನಗಳು ಎಂಬತಕ್ಕಂಥದ್ದಿದೆ. ಶ್ರೀಚಕ್ರವನ್ನ ನೀವು ನೋಡಿ, ಸ್ವಸ್ತಿಕನ್ನ ನೀವು ನೋಡಿ, ಅನ್ಯ ದೈವ ಕಾರ್ಯಗಳಿಗೆ ಸಂಬಂಧಪಟ್ಟಂತೆ ಆಯಾ ರಂಗೋಲಿಗಳನ್ನು ಕೂಡ ಬಿಡಿಸಲಾಗುತ್ತೆ. ಅಂತ ಸಂದರ್ಭದಲ್ಲಿ ನೀವು ನೋಡಿ ಅದೆಲ್ಲ ಕೂಡ ರಕ್ಷಣೆಗೆ ಸಂಬಂಧಪಟ್ಟಂತೆ ಮತ್ತು ದೈವವನ್ನು ಆಹ್ವಾನಿಸಿ ಕೂರಿಸ್ಲಿಕ್ಕೆ ಇರ್ತಕ್ಕಂಥ ಚಿತ್ರಗಳಾಗಿರ್ತವೆ. ಅದರಲ್ಲೂ ವಿಶೇಷವಾಗಿ ಬಾಗಿಲಿಗೆ ರಂಗೋಲಿಯನ್ನು ಬಿಡಿಸ್ತಕ್ಕಂಥದ್ದು ಕೂಡ ಶುಭ. ಎಲ್ಲ ದೇಹಗಳಿಗೂ ಇದು ಸಾಧ್ಯ ಆಗೋದಿಲ್ಲ. ಎಲ್ಲ ದೇಹಗಳು ಎಷ್ಟು ಜನ ಬದುಕಿರ್ತಾರೆ ಅವರೆಲ್ಲ ಕೂಡ ಅವರಿಗೆ ಗೊತ್ತಿದ್ರೂ ಕೂಡ ಆಚರಣೆಯನ್ನು ಮಾಡಲಿಕ್ಕೆ ಆಗೋದಿಲ್ಲ. ಅಂತಹ ಸಂದರ್ಭದಲ್ಲಿ ಆ ರೀತಿಯಾದಂಥ ಆಚರಣೆಗಳು ಯಾರ ಮನೆಯಲ್ಲಿ ಇರುತ್ತೆ ಆ ಸಂದರ್ಭದಲ್ಲಿ ಆ ಮನೆಯಲ್ಲಿ ನೀವು ನೋಡಿ ಆ ದೇಹಗಳ ಮುಖೇನ, ಮನೆಯ ಮುಖೇನ ಅಥವಾ ಅವರ ವ್ಯವಹಾರಗಳ ಮುಖೇನ ಎಲ್ಲಾದರೂ ಕೂಡ ನೆಗೆಟಿವಿಟಿ ಪ್ರವೇಶ ಮಾಡಿ ಆ ಹಾ ಕಾರ್ಯಗಳಲ್ಲಿ ಹಾನಿಯನ್ನು ಕೂಡ ಉಂಟು ಮಾಡ್ತಾ ಇರ್ತಾ, ಅದೃಷ್ಟವನ್ನು ಐವತ್ತು ಪ್ರತಿಶತನಾದರೂ ತಿಂತ, ಅದೃಷ್ಟವನ್ನ ಐವತ್ತು ಪ್ರತಿಶತನಾದರೂ ಹಾಳು ಮಾಡ್ತಾ, ಅವರಿಗೆ ಸಿಗ್ತಕ್ಕಂಥ ಪೂರ್ಣ ಶುಭ ಫಲ, ಅವ್ರೇನು ಪುಣ್ಯ ಸಂಪಾದನೆಯನ್ನು ಮಾಡಿರ್ತಾರೆ ಹಿಂದೆಲ್ಲ, ಆ ಪುಣ್ಯವನ್ನ ಅವರು ಪಡ್ಕೊಳ್ಳಿಕ್ಕೆ ಆಗೋದೇ ಇಲ್ಲ. ಆ ರೀತಿಯಾಗಿ ಹಾನಿಯನ್ನು ಉಂಟು ಮಾಡ್ತಾ ಇರ್ತಾರೆ. ಯಾರು ಮ್ಯಾಕ್ಸಿಮಮ್ ಈ ಒಂದು ವಾಸ್ತುಕ್ಕೆ ಸಂಬಂಧಪಟ್ಟಂತೆ ಬಡವರು ಶ್ರೀಮಂತರು ಹೇಗೆ ಇದ್ರೂ ಸರಿಯೇ, ಬಾಗಿಲುಗಳಿಗೆ ರಂಗೋಲಿಯನ್ನು ಬಿಡಿಸ್ತಕ್ಕಂಥದ್ದು, ಕುಂಕುಮವನ್ನು ಇಡ್ತಕ್ಕಂಥದ್ದು, ಪೂಜಾ ಕೈಂಕರ್ಯಗಳನ್ನು ಮಾಡ್ತಕ್ಕಂಥದ್ದು, ಮುಂಬಾಗಿಲಿಗೆ ಅವ್ರಿಗೆ ಬಂದಂಥ ಮನಸ್ಸಿಗೆ ತೋಚಿದಂತಹ ರಂಗೋಲಿಗಳನ್ನು ಬಿಡಿಸ್ತಕ್ಕಂಥದ್ದು, ಇದೆಲ್ಲವೂ ಕೂಡ ಶುಭಕರ. ಆ ಗೆರೆಗಳಲ್ಲಿ, ಆ ಚಿತ್ರಗಳಲ್ಲಿ ಯಾವುದೇ ರೀತಿಯಾದಂಥ ಒಂದು ರಕ್ಷಣೆ ಎಂಬತಕ್ಕಂಥದ್ದು ಕೂಡ ನಿರ್ಮಾಣ ಆಗುತ್ತೆ. ಏಕೆಂದರೆ ಯಾವ ಚಕ್ರಗಳನ್ನು ನಿರ್ಮಾಣ ಮಾಡ್ತೀರಾ ನಿಮ್ಮ ಆತ್ಮಕ್ಕೆ ಗೊತ್ತಿರುತ್ತೆ. ನಾನು ಈಗ ಆ ಒಂದು ಅದು ಐಡಿಯಾ ಕೊಡ್ದೇನೆ ನಿಮಗೆ ಗೆರೆಗಳು ಎಳಿಲಿಕ್ಕೆ ಆಗೋದೇ ಇಲ್ಲ, ಚುಕ್ಕಿಗಳನ್ನು ಇಡ್ಲಿಕ್ಕೆ ಆಗೋದೇ ಇಲ್ಲ. ಅದೇನೋ ಒಂದು ಐಡಿಯಾ ಕೊಟ್ಟಿರುತ್ತೆ ಅಂದ್ರೆ ಅದಕ್ಕೆ ಸಂಬಂಧಪಟ್ಟಂತೆ ಆಯಾ ಸಮಯಕ್ಕೆ ಸಂಬಂಧಪಟ್ಟಂತೆ ಆ ಜೀವಾತ್ಮ ಕುಟುಂಬಕ್ಕೆ ಏನು ಪ್ರೊಟೆಕ್ಟ್ ಮಾಡಬೇಕು, ಯಾವ ಒಂದು ಸಕಾರಾತ್ಮಕ ಎನರ್ಜಿಯನ್ನು ಸೆಳೀಬೇಕು, ಆ ಸಂದರ್ಭದಲ್ಲಿ ವಾಯುಮಂಡಲದಲ್ಲಿ ಏನಿರ್ತಾವೆ ಮತ್ತು ಈ ಭೂಮಂಡಲದಲ್ಲಿ ಏನು ಚಲಿಸ್ತಾ ಇದೆ, ಯಾವ ಗ್ರಹಗತಿಗಳು ಹೇಗಿದ್ದಾವೆ, ಯಾವ ರೀತಿಯಾದ ಸಕಾರಾತ್ಮಕ ಎನರ್ಜಿ ಲಭ್ಯ ಆಗುತ್ತೆ, ಇದೆಲ್ಲವನ್ನು ಕೂಡ ಗಮನಿಸ್ತಾ ಇರ್ತವೆ ಜೀವಶಕ್ತಿಗಳು. ಹಾಗಾಗಿ ಯಾವ ಹೆಣ್ಮಕ್ಳು ಆಚರಣೆಯನ್ನ ಮಾಡ್ತೀರಾ ಅಂತ ಸಂದರ್ಭದಲ್ಲಿ ಅದು ಸಕಾರಾತ್ಮಕವಾಗಿದೆ. ಯಾರು ಮಾಡ್ತಾ ಇಲ್ಲ ಇದನ್ನ ನೀವು ಪ್ರಾರಂಭವನ್ನು ಮಾಡಿ ಆಚರಣೆ ಮಾಡ್ಬೋದು. ಇದೆಲ್ಲವೂ ಕೂಡ ಸುರಕ್ಷತೆಗೆ ಸಂಬಂಧಪಟ್ಟಂತೆ ಮತ್ತು ಸೂಕ್ಷ್ಮ ಲೋಕದ ಆಚರಣೆಗಳು ಈ ಭೌತಿಕ ಜೀವನದ ಮೇಲೆ ಸಕಾರಾತ್ಮಕ ಪರಿಣಾಮವನ್ನು ಬೀರಲು ಈ ಆಚರಣೆಗಳಾಗಿದ್ದಾವೆ. ಹಿಂದಿನವರು ಸುಮ್ ಸುಮ್ಮನೆ ಇದನ್ನೆಲ್ಲ ಮಾಡಿಲ್ಲ. ಯಾಕೆಂದ್ರೆ ನೀವು ನೋಡಿ, ಯಾವುದೇ ದೇವಸ್ಥಾನದಲ್ಲಿ ಯಾವುದೇ ಒಂದು ಸಂಪರ್ಕ ಎಂಬತಕ್ಕಂಥದ್ದನ್ನು ಸಾಧಿಸಬೇಕು ಸೂಕ್ಷ್ಮ ಲೋಕಕ್ಕೆ ಸಂಬಂಧಪಟ್ಟಂತೆ ಅಂದ್ರೆ ಅಲ್ಲಿದೆ ಆದಂಥ ಸೂಕ್ಷ್ಮ ಚಿಹ್ನೆಗಳಿದ್ದಾವೆ, ಗುರುತುಗಳಿದ್ದಾವೆ, ಅವರೇ ಅದರದೇ ಆದಂಥ ನಿರ್ಮಾಣವನ್ನ ಮಾಡಿದ್ದಾರೆ. ಈ ರೀತಿಯಾಗಿ ಯಾವುದೇ ಒಂದು ಆಚರಣೆಯನ್ನು ಅವರು ಕೊಟ್ಟಿದ್ರು ಕೂಡ ಅದರಲ್ಲಿ ಸಕಾರಾತ್ಮಕ ಹಿನ್ನೆಲೆ ಇದೆ. ಅದಕ್ಕೆ ವೈಜ್ಞಾನಿಕ ಅಂತ ನೀವು ಕರೆಯೋದಕ್ಕಿಂತ ಹೆಚ್ಚಿನದಾಗಿ ಮನುಷ್ಯರಿಗೆ ಉಪಯುಕ್ತವಾಗಿರ್ತಕ್ಕಂಥ ಮಾರ್ಗಗಳನ್ನು ಅವರು ಪ್ರಶಸ್ತಗೊಳಿಸಿದ್ದಾರೆ ಎಂಬತಕ್ಕಂಥದ್ದನ್ನು ಅರಿತು ಈ ಸಕಾರಾತ್ಮಕ ಆಚರಣೆಗಳನ್ನು ಅವಶ್ಯವಾಗಿ ಮಾಡಿ ಇದರಿಂದ ಸಕಾರಾತ್ಮಕ ಪ್ರಯೋಜನ ಇದೆ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗ ನಕಾರಾತ್ಮಕ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ ಮಾಡುವಂಥದ್ದಂಥ ಮತ್ತೆ ಸಮಸ್ಯೆ ಇದ್ದಂಥ ಪಕ್ಷ ಧೂಪದ ಪೌಡರ್ಗೆ ಆರ್ಡರ್ ಮಾಡ್ಬೋದು. ಇದರ ಸ್ಮೆಲ್ ತಗೊಳ್ಳೋದು, ಮೈಕಾಗಿ ಇಟ್ಕೊಳ್ಳೋದು, ಮನೆಗೆಲ್ಲ ಹಾಕ್ತಕ್ಕಂಥ ಕಾರ್ಯ ನೀವು ಮಾಡೋದ್ರಿಂದ ಆತ್ಮ ಸಮಸ್ಯೆಗಳಿಂದ ಮುಕ್ತರಾಗಿ ತಂತ್ರಮಂತ್ರ ಬಾಧೆಗಳ ನಿವಾರಣೆ ಮಾಡ್ಕೋಬೋದು. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಇದರ ಮನೆಯಲ್ಲಿ, ಅಂಗಡಿಗಳು, ಮುಂಗಟ್ಟುಗಳಲ್ಲಿ, ಸ್ಥಳಗಳಲ್ಲಿ ಹಾಕೋದ್ರಿಂದ ಹಣಕಾಸಿನ ಅನುಕೂಲ ಬರೋದು, ಇತ್ಯಾದಿ ಅನುಕೂಲ ಕೂಡ ಲಭ್ಯ ಆಗುತ್ತೆ. ಹಾಗೆ ಆಯಿಲ್ ಕೂಡ ಲಭ್ಯ ಇದೆ. ದೇಹಕ್ಕೆ ಪ್ರತ್ಯೇಕ, ತಲೆಗೆ ಪ್ರತ್ಯೇಕ ಪೌಡರ್ ಕೂಡ ಲಭ್ಯ ಇದೆ. ದೇಹಕ್ಕೆ ಪ್ರತ್ಯೇಕ, ತಲೆಗೆ ಪ್ರತ್ಯೇಕ. Phone number six three six four two zero five zero seven eight ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡ್ಬೋದು. ಹಸ್ತ ಸಾಮುದ್ರಿಕ, ಅಂಗಸಾಮ, ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಕ್ಕೆ ಸಂಬಂಧಪಟ್ಟಂತೆ, ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಜ್ಞಾನ ಕುಂಡಲಿನಿ ಶಕ್ತಿ ಜಾಗೃತಿ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ದ ಪಕ್ಷದಲ್ಲಿ ಕನ್ಸಲ್ಟೇಷನ್ ತಗೊಂಡು ಮಾತನಾಡ್ಬೋದು. ನೇರ ಭೇಟಿಗೆ ಅವಕಾಶ ಇರೋದಿಲ್ಲ. ಫೋನ್ ಕರೆ ಮೂಲಕ ಕನ್ಸಲ್ಟೇಷನ್ ತಗೊಂಡು ಮಾತನಾಡಲಿಕ್ಕೆ ಅವಕಾಶ ಇರುತ್ತೆ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸ್ತಾ ಇದ್ದೇನೆ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. Thanks for watching.